Audio Jungle. Audio Jungle.
Bharat ಪ್ರಪಂಚದಾದ್ಯಂತ ರಾಷ್ಟ್ರೀಯ ಐಕ್ಯತೆ ಸಾರಿದ ದೇಶ ಹೀಗಂತ ಹೇಳಿದ್ದಾರೆ ಆರಕ್ಷಕ ವೃತ್ತ ನಿರೀಕ್ಷಕ ಪ್ರಶಾಂತ್ ವರ್ಣಿ. Bagepalli ಯಲ್ಲಿ ಮಾತನಾಡಿದ ಅವರು, ಭಾರತವು ವೈವಿಧ್ಯತೆಯಲ್ಲಿ ಏಕತೆಯನ್ನು ಸಾಧಿಸಿದ ದೇಶವಾಗಿದ್ದು ಪ್ರಪಂಚದಾದ್ಯಂತ ರಾಷ್ಟ್ರೀಯ ಐಕ್ಯತೆ ಸಾರಿದೆ ಅಂತ ಆರಕ್ಷಕ ವೃತ್ತ ನಿರೀಕ್ಷಕ ಪ್ರಶಾಂತ್ ವರ್ಣಿ ತಿಳಿಸಿದರು. ದೇಶದ ಉಕ್ಕಿನ ಮನುಷ್ಯ ಅಂತಲೇ ಖ್ಯಾತರಾದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ಪ್ರಯುಕ್ತ ಪಟ್ಟಣದ ತಾಲೂಕು ಪೊಲೀಸ್ ಇಲಾಖೆ ವಿವಿಧ ಸಂಘಟನೆಗಳ ವತಿಯಿಂದ ಶುಕ್ರವಾರ ಬೆಳಗ್ಗೆ ಹಮ್ಮಿಕೊಳ್ಳಲಾದ ಏಕತಾ ಓಟಕ್ಕೆ ಚಾಲನೆ ನೀಡಿ ಅವರು ಮಾತನಾಡಿದರು. ಈ ಏಕತಾ ಓಟದಲ್ಲಿ ಪೊಲೀಸ್ ಸಿಬ್ಬಂದಿ, ನೂರಾರು ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಎನ್ಸಿಸಿ ಕೆಡೆಟ್ಗಳು, ಸ್ಕೌಟ್ಸ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು, ಕನ್ನಡಪರ ಸಂಘಟನೆಗಳು, ಸಾರ್ವಜನಿಕರು ಉತ್ಸಾಹದಿಂದ ಹೆಜ್ಜೆ ಹಾಕಿದರು. ತದನಂತರ ಮಾತನಾಡಿದ ಅವರು, ರಾಷ್ಟ್ರೀಯ ಐಕ್ಯತಾ ದಿನಾಚರಣೆ ಅಂಗವಾಗಿ ಸ್ವಾತಂತ್ರ್ಯ ಹೋರಾಟಗಾರ, ಏಕೀಕರಣದ ಶಿಲ್ಪಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ನೂರ ಐವತ್ತನೇ ಜನ್ಮದಿನದ ವಾರ್ಷಿಕೋತ್ಸವದ ನಿಮಿತ್ತ ಸಾರ್ವಜನಿಕರಲ್ಲಿ ನಾಗರಿಕರ ಸುರಕ್ಷತೆ ಮತ್ತು ಜವಾಬ್ದಾರಿಗಳ ಕುರಿತು ಅರಿವು ಮೂಡಿಸಲು ಪೊಲೀಸ್ ಇಲಾಖೆ ವತಿಯಿಂದ ಪಟ್ಟಣದಲ್ಲಿ ಏಕತೆಗಾಗಿ ಓಟಕ್ಕೆ ನಡೀತಾ ಇದೆ ಅಂತ ಹೇಳಿದರು. ಅಖಂಡ ಭಾರತ ಒಗ್ಗೂಡುವಿಕೆಗೆ ಕಾರಣೀಭೂತರಾದ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಸೇವೆ ಸದಾ ಸ್ಮರಣೀಯ. ಭಾರತದ ಸ್ವಾತಂತ್ರ್ಯದ ನಂತರ ಎಲ್ಲ ರಾಜ್ಯಗಳನ್ನು ವಿಲೀನಗೊಳಿಸಲು ಹಾಗೂ ಒಕ್ಕೂಟ ವ್ಯವಸ್ಥೆಯನ್ನು ಒಟ್ಟುಗೂಡಿಸಲು ಸಾಕಷ್ಟು ಶ್ರಮಿಸಿದ್ರು ಎಂದರು. ಈ ಸಂದರ್ಭದಲ್ಲಿ ಪಟ್ಟಣದ ಪೊಲೀಸ್ ಠಾಣೆಯಿಂದ ನ್ಯಾಷನಲ್ ಕಾಲೇಜ್ವರೆಗೆ ಏಕತಾ ಓಟ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಅನೇಕ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಪೊಲೀಸ್ ಸಿಬ್ಬಂದಿ ಹಾಗೂ ಸಾರ್ವಜನಿಕರು ಹಾಜರಿದ್ದರು. ವರದಿ ಗೋಪಾಲ್ ರೆಡ್ಡಿ, Nandi TV news, Bagepalli.
ಮರಗಳ ಸೊಂಪು ಎಲ್ಲೂ ಆ ತಾಯಿ ನಗೆಯೇ ಭಾರತ ಮಾತೆಯ ಈ ತನುಜಾತೆಯ
ಎಲ್ಲ ಕರಿತೀವಿ. ಅವರ ಜನ್ಮದಿನ ಬಂದ್ಬಿಟ್ಟು thirty first October eighteen seventy five eighteen seventy five. ಅವರು ಡೆಪ್ಟಿ ಪ್ರೈಮ್ ಮಿನಿಸ್ಟರ್ ಆಗಿದ್ರು, ಭಾರತ ದೇಶದ ಗೃಹ ಮಂತ್ರಿಗಳು ಅಂದ್ರೆ ಹೋಮ್ ಮಿನಿಸ್ಟರ್ ಸಹ ಆಗಿದ್ರು. ಅವರ ಜನ್ಮದಿನದ ನೂರೈವತ್ತನೇ ವರ್ಷ ಅಂದ್ರೆ ಮೂವತ್ತೊಂದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದು ನೂರ ಐವತ್ತನೇ ವರ್ಷದ ಜನ್ಮದಿನೋತ್ಸವ ಆಚರಣೆ. ಇದೊಂದು ವಿಭಿನ್ನವಾಗಿ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಯಾಕಂದ್ರೆ ನಿಮ್ಗೆಲ್ಲ ನೀವೆಲ್ಲ ಓದಿರ್ಬೋದು ನಿಮ್ಮ ಸೋಷಿಯಲ್ ಸ್ಟಡೀಸ್ ಅಲ್ಲಿ, ನಮ್ಮ ದೇಶವನ್ನು ಯೂನಿಟಿ ಮಾಡಿದವರು. ಇವತ್ತು ನಿಮ್ಗೆಲ್ಲ ಗೊತ್ತಿರಬೇಕು, one of the tallest statue ಯಾವ ಸ್ಟೇಟ್ ಅಲ್ಲಿ ಇದೆ? ಗುಜರಾತ್ ರಾಜ್ಯದಲ್ಲಿದೆ. ಅದು ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅಂತಾನೆ ಕರೀತಾರೆ. ಯಾಕಂದ್ರೆ ಸ್ಟ್ಯಾಚ್ಯೂ ಆಫ್ ಯೂನಿಟಿ ಕರೀತಾರೆ ಅಂದ್ರೆ ಅಲ್ಲಿರೋ ಸ್ಟ್ಯಾಚ್ಯೂ ಬಂದ್ಬಿಟ್ಟು ಸರ್ದಾರ್ ವಲ್ಲಭಾಯ್ ಭಾಯ್ ಪಟೇಲ್ ಅವರು. Irrespective of party, irrespective of religion, ಅವರ ದೇಶವನ್ನು ಒಗ್ಗೂಡಿಸೋದ್ರಲ್ಲಿ ತುಂಬಾನೇ ಶ್ರಮ ಪಟ್ಟು ಇವತ್ತು ಈ ಏಕತೆ ಏನಿದೆ, ನಮ್ಮ ವಿವಿಧತೆಯಲ್ಲಿ ಏಕತೆ ಅಂತ, ಯೂನಿಟಿ ಇನ್ ಇಂಟಿಗ್ರಿಟಿ ಅಂತ ಅಂದ್ರೆ ನಾವು ಭಾಷೆ, ವೇಷ, ನಾವು ಈ ದೇಶ ಬಿಟ್ಟು ಈ ಭಾಗ ಬಿಟ್ಟು ಪಕ್ಕದ ಭಾಗ ಹೋದ್ರೇನೆ ಆ ನಮ್ಮ ಊಟ, ನಮ್ಮ ಭಾಷೆಯಲ್ಲಿ ಭಿನ್ನತೆ ಇದೆ. ಆದ್ರೂ ನಾವೆಲ್ಲ ಇವಾಗ ನೀವು ಬರೋವಾಗ ನಮ್ಮ ಹರೀಶ್ ಹೇಳ್ತಾ ಇದ್ರು ಎಲ್ಲಾರ್ಗೂ ಜೈ ಅಂತ ಹೇಳಿ ಅಂತ. ಯಾವ ವಿಚಾರಕ್ಕೆ ಜೈ ಅಂತ ಹೇಳಿ ಅಂತ ಹೇಳಿದ್ರು? ಬೋಲೋ ಭಾರತ್ ಮಾತಾ ಕಿ ಜೈ ಅಂತ ಹೇಳಿ ಹೇಳಿದ್ರು. ಅಂದ್ರೆ ಭಾರತಾಂಬೆಗೆ ಜೈ ಅಂದ್ರೆ ನಾವೆಲ್ಲ ಒಂದೇ ಅನ್ನೋದನ್ನ ನಮ್ಗೆ ಸಾರ್ ಕೊಟ್ಟವರು ಸರ್ದಾರ್ ವಲ್ಲಭಭಾಯ್ ಪಟೇಲ್. ಇದು ಈ ದಿನದ ಮಹತ್ವ. ಆ ಕಾರಣ ನಿಮ್ಗೆಲ್ಲ ನಾವು ಇನ್ವೈಟ್ ಮಾಡಿದ್ವಿ, ನೀವೆಲ್ಲ ಬಂದ್ಬಿಟ್ಟು ಸಕ್ಸಸ್ ಮಾಡಿಕೊಟ್ಟಿದ್ದೀರಿ. ಹರೀಶ್ ಅವರಾಗ್ಲಿ, ನಮ್ಮ ನಿರ್ಮಲಮ್ಮ ಅವರಾಗ್ಲಿ, ವೀರ ಬಂದಿದ್ದಾರೆ, ಎನ್ ಸಿ ಸಿ ಕೆಡೆಟ್ಸ್ ಬಂದಿದ್ದಾರೆ, ಬೇರೆ ಬೇರೆ ಸ್ಕೂಲು, ಎಕ್ಸ್ಪರ್ಟ್ ಸ್ಕೂಲು, ಆಮೇಲೆ ನಮ್ಮ ಗೌರ್ಮೆಂಟ್ ಸ್ಕೂಲಿಂದ ಬಂದಿದ್ದೀರಿ, ಬ್ಲೂಮ್ ಸ್ಕೂಲ್ ಬಂದಿರ್ಬೋದು, ವಿವೇಕಾನಂದ, ನಿಮ್ದು ಯಾವ್ದಪ್ಪ, ಶಾಂತಿನಿಕೇತನ್ ಸ್ಕೂಲ್ ಅವ್ರು ಬಂದಿದ್ದೀರಿ, ಬ್ಲೂಮ್ಸ್ ಕಾಲೇಜಿಂದ ಬಂದಿದ್ದೀರಿ. ಆಮೇಲೆ ಅದೆಲ್ಲ ಬಿಟ್ಟು ಸಾರ್ವಜನಿಕರ ದೇಶದ ಬಗ್ಗೆ ಅಭಿಮಾನ ಇರೋಂಥ ಸಾರ್ವಜನಿಕರು ಬಂದಿದ್ದೀರಿ, ನಮ್ಮ ಠಾಣೆಯಿಂದ ನಮ್ಮೆಲ್ಲ ಸಿಬ್ಬಂದಿಗಳು ಬಂದಿದ್ದೀವಿ. ಇದೊಂದು ಏಕತಾ ಓಟಕ್ಕೆ ತಾವೆಲ್ಲ ಸಹಕರಿಸಿದಿರಿ. ನಿಮ್ಗೆಲ್ಲರಿಗೂ Bagepalli ಪೊಲೀಸ್ ಠಾಣೆ ವತಿಯಿಂದ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ಮತ್ತೊಮ್ಮೆ ನಮ್ಮ ಎನ್ ಸಿ ಸಿ ಕೆಡೆಟ್ಸ್ಗೆ ನಿಮ್ಮ ಸೂಪರ್ವೈಸರ್ ಸರ್ ಯಾರಿದ್ದಾರೆ ಅವ್ರಿಗೂ ಸಹ, ಯಾಕಂದ್ರೆ ನೋಡಿದ್ವಿ ಎನ್ ಸಿ ಸಿ ಅಂದ್ರೆ ಒಂದು ಶಿಸ್ತಿಗೆ ಇನ್ನೊಂದು ಹೆಸರು. ಸೊ ಅಷ್ಟೇ ಶಿಸ್ತಾಗಿ ನಡ್ಕೊಂಡ್ರಿ, ನಿಮ್ಗೂ ಅಷ್ಟೇ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ. ಹಾಗೆ ನನ್ನ ಕರೆಗೆ ಹೋಗೊಟ್ಟು ಬಂದಂತಹ ನಮ್ಮ ಪತ್ರಿಕಾ ಮಿತ್ರರಿದ್ದೀರಿ, ನಿಮಗೂ ಸಹ ಬೆಳಿಗ್ಗೆನೆ ಡಿಸ್ಟರ್ಬ್ ಮಾಡಿದೆ, ನೀವು ಬಂದಿದ್ದೀರಿ. ದಯವಿಟ್ಟು ಅನ್ಯತಾ ಭಾವಿಸ್ದಂಗೆ ಬೆಳಿಗ್ಗೆ ಕರೆದ್ರಲ್ಲ ಅಂತ ಹೇಳಿ ನಿಮಗೂ ಸಹ ನನ್ನ ಕಡೆಯಿಂದ ಧನ್ಯವಾದಗಳು. ಎಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ ಬಿಸ್ಕೆಟ್ಸ್, ಟೀ ವ್ಯವಸ್ಥೆ ಎಲ್ಲ ಮಾಡಿದ್ವಿ. ದಯವಿಟ್ಟು ಅದನ್ನು ಸ್ವೀಕರಿಸಿ ತಾವು ಇಲ್ಲಿಂದ ಲೀವ್ ಮಾಡ್ಕೋಬೇಕು ಅಂತ ಹೇಳಿ Bagepalli ಸ್ಟೇಷನ್ ಇಂದ ಬೇಡ್ಕೊತೀವಿ. ಹಾಗೆ ಹರೀಶ್ ಭೂಮಿ ಎರಡು ಮಾತು ಮಾತಾಡಕ್ಕೆ ಕೇಳ್ತೀವಿ.